ನಮಸ್ಕಾರ ಸ್ನೇಹಿತರೆ, Sneha Loka K K ಚಾನಲ್ಗೆ ನಿಮ್ಮೆಲ್ಲರಿಗೂ ಸ್ವಾಗತ. ಸ್ನೇಹಿತರೆ, ಈ ವಿಡಿಯೋದಲ್ಲಿ ಈ ಬಾರಿ ಅಂದರೆ ಎರಡು ಸಾವಿರದ ಇಪ್ಪತ್ತೈದರಲ್ಲಿ ನವರಾತ್ರಿ ಯಾವಾಗ ಪ್ರಾರಂಭವಾಗುತ್ತದೆ, ಯಾವಾಗ ಅಂತ್ಯವಾಗುತ್ತದೆ, ದುರ್ಗಾಷ್ಟಮಿ ಯಾವ ದಿನ ಬಂದಿದೆ, ಮಹಾನವಮಿ ಯಾವ ದಿನ ಬಂದಿದೆ, ಹಾಗೆ ವಿಜಯದಶಮಿ ಹಬ್ಬವನ್ನು ಯಾವ ದಿನದಂದು ಆಚರಿಸಲಾಗುತ್ತದೆ, ಈ ನವರಾತ್ರಿಯಲ್ಲಿ ಘಟಸ್ಥಾಪನೆಯನ್ನು ಮಾಡಲಾಗುತ್ತದೆ, ಘಟಸ್ಥಾಪನೆ ಮಾಡಲು ಶುಭ ಮುಹೂರ್ತ, ಶುಭ ಸಮಯವೇನು, ಈ ನವರಾತ್ರಿಯ ದಿನಗಳಲ್ಲಿ ಯಾವ ದಿನದಂದು ದುರ್ಗಾಮಾತೆಯ ಯಾವ ರೂಪವನ್ನು ಪೂಜಿಸಬೇಕು, ಹಾಗೆ ಯಾವ ಬಣ್ಣದ ಬಟ್ಟೆಯನ್ನು ಧರಿಸಬೇಕು, ಹಾಗೆ ನವರಾತ್ರಿಯ ಮಹತ್ವವೇನು, ಈ ಎಲ್ಲ ಮಾಹಿತಿಯನ್ನು ಪ್ರತಿಯೊಂದು ನವರಾತ್ರಿಯ ಪ್ರತಿಯೊಂದು ಮಾಹಿತಿಯನ್ನು ಈ ವಿಡಿಯೋದಲ್ಲಿ ತಿಳಿಸುತ್ತೇನೆ ಸ್ನೇಹಿತರೆ. ಸ್ನೇಹಿತರೆ, ಅದಕ್ಕಿಂತ ಮುಂಚೆ ನೀವಿನ್ನೂ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ತಪ್ಪದೆ ಬೆಲ್ಲೈಕನನ್ನು ಕೂಡ ಕ್ಲಿಕ್ ಮಾಡಿ. ನವರಾತ್ರಿ ಅಥವಾ ಶಾರದೀಯ ನವರಾತ್ರಿಯನ್ನು ಉತ್ತರ ಮತ್ತು ಪೂರ್ವ ಭಾರತದಾದ್ಯಂತ ಆಚರಿಸಲಾಗುತ್ತದೆ. ಈ ನವರಾತ್ರಿಯಲ್ಲಿ ಒಂಬತ್ತು ದಿನಗಳ ಕಾಲ ದುರ್ಗಾದೇವಿಯ ಒಂದೊಂದು ರೂಪವನ್ನು ಪೂಜಿಸುತ್ತಾರೆ. ಒಂಬತ್ತು ರಾತ್ರಿಗಳ ಕಾಲ ಆಚರಿಸಲಾಗುವ ಈ ಹಬ್ಬವು ದುಷ್ಟಶಕ್ತಿಯ ಮೇಲೆ ಒಳ್ಳೆಯತನದ ವಿಜಯವನ್ನು ಸಂಕೇತಿಸುತ್ತದೆ ಮತ್ತು ಇದನ್ನು ಬಹಳ ಭಕ್ತಿಯಿಂದ ಉಪವಾಸದಿಂದ ಆಚರಿಸಲಾಗುತ್ತದೆ. ಎರಡು ಸಾವಿರದ ಇಪ್ಪತ್ತೈದರಲ್ಲಿ ಈ ಶಾರದೀಯ ನವರಾತ್ರಿ ಸೆಪ್ಟೆಂಬರ್ ಇಪ್ಪತ್ತೆರಡನೇ ತಾರೀಕು ಪ್ರಾರಂಭವಾಗಿ ಅಕ್ಟೋಬರ್ ಎರಡನೇ ತಾರೀಕು ವಿಜಯದಶಮಿಯ ದಿನದಂದು ಕೊನೆಗೊಳ್ಳುತ್ತದೆ. ಸೆಪ್ಟೆಂಬರ್ ಇಪ್ಪತ್ತೆರಡನೇ ತಾರೀಕು ಸೋಮವಾರದಂದು ಘಟಸ್ಥಾಪನೆ, ಸೆಪ್ಟೆಂಬರ್ ಮೂವತ್ತನೇ ತಾರೀಕು ಮಂಗಳವಾರ ದುರ್ಗಾಷ್ಟಮಿ ಇರುತ್ತದೆ. ಸೆಪ್ ಅಕ್ಟೋಬರ್ ಒಂದನೇ ತಾರೀಕು ಬುಧವಾರದಂದು ಮಹಾನವಮಿ, ಅಕ್ಟೋಬರ್ ಎರಡನೇ ತಾರೀಕು ಗುರುವಾರದಂದು ವಿಜಯದಶಮಿ ಆಚರಿಸಲಾಗುತ್ತದೆ. ಘಟಸ್ಥಾಪನೆಗೆ ಶುಭ ಮುಹೂರ್ತ ಸೆಪ್ಟೆಂಬರ್ ಇಪ್ಪತ್ತೆರಡನೇ ತಾರೀಕು ಬೆಳಿಗ್ಗೆ ಆರು ಗಂಟೆ ಹತ್ತೊಂಬತ್ತು ನಿಮಿಷದಿಂದ ಹತ್ತು ಗಂಟೆ ಹತ್ತೊಂಬತ್ತು ನಿಮಿಷದವರೆಗೂ ಇರುತ್ತದೆ. ಈ ಸಮಯದಲ್ಲಿ ಘಟಸ್ಥಾಪನೆ ಮಾಡಬಹುದು. ಸೆಪ್ಟೆಂಬರ್ ಇಪ್ಪತ್ತೆರಡನೇ ತಾರೀಕು ಸೋಮವಾರ ಘಟಸ್ಥಾಪನಾ ಶೈಲಪುತ್ರಿಯನ್ನು ಪೂಜಿಸಲಾಗುತ್ತದೆ. ಪ್ರತಿಪದ ತಿಥಿ ಸೆಪ್ಟೆಂಬರ್ ಇಪ್ಪತ್ತ್ಮೂರನೇ ತಾರೀಕು ಮಂಗಳವಾರ ಬ್ರಹ್ಮಚಾರಿಣಿ ಪೂಜೆ. ದ್ವಿತೀಯ ತಿಥಿ ಸೆಪ್ಟೆಂಬರ್ ಇಪ್ಪತ್ತ್ನಾಲ್ಕನೇ ತಾರೀಕು ಬುಧವಾರ ಮಾತೆ ಚಂದ್ರಘಟ್ಟ ಪೂಜೆ. ತೃತೀಯ ತಿಥಿ ಸೆಪ್ಟೆಂಬರ್ ಇಪ್ಪತ್ತೈದನೇ ತಾರೀಕು ಗುರುವಾರ ಮಾತೆ ಕೂಷ್ಮಾಂಡ ದೇವಿ ಪೂಜೆ. ಚತುರ್ಥಿ ತಿಥಿ ಸೆಪ್ಟೆಂಬರ್ ಇಪ್ಪತ್ತಾರನೇ ತಾರೀಕು ಶುಕ್ರವಾರ ಮಾತೆ ಸ್ಕಂದ ಮಾತಾ ಪೂಜಾ. ಪಂಚಮಿ ತಿಥಿ ಸೆಪ್ಟೆಂಬರ್ ಇಪ್ಪತ್ತೇಳನೇ ತಾರೀಕು ಶನಿವಾರ ಮಾತೆ ಕಾತ್ಯಾಯಿನಿ ಪೂಜೆ. ಷಷ್ಠಿ ತಿಥಿ ಸೆಪ್ಟೆಂಬರ್ ಇಪ್ಪತ್ತೆಂಟನೇ ತಾರೀಕು ಭಾನುವಾರ ಮಾತೆ ಕಾಳರಾತ್ರಿ ಪೂಜೆ. ಸಪ್ತಮಿ ತಿಥಿ ಸೆಪ್ಟೆಂಬರ್ ಇಪ್ಪತ್ತೊಂಬತ್ತನೇ ತಾರೀಕು ಸೋಮವಾರ ಮಾತೆ ಮಹಾಗೌರಿ ಪೂಜೆ. ಅಷ್ಟಮಿ ತಿಥಿ ಸೆಪ್ಟೆಂಬರ್ ಮೂವತ್ತನೇ ತಾರೀಕು ಮಂಗಳವಾರ ಮಾತೆ ಸಿದ್ಧಿದಾತ್ರಿ ಪೂಜೆ. ನವಮಿ ತಿಥಿ ಮೊದಲನೆಯ ದಿನ ಶೈಲಪುತ್ರಿ ದೇವಿಯನ್ನು ಪೂಜಿಸಲಾಗುತ್ತದೆ. ಸೆಪ್ಟೆಂಬರ್ ಇಪ್ಪತ್ತೆರಡನೇ ತಾರೀಕು ಪ್ರತಿಪದದಂದು ಶೈಲಪುತ್ರಿ ದೇವಿಯನ್ನು ಪೂಜಿಸಲಾಗುತ್ತದೆ. ಶೈಲ ಎಂದರೆ ಪರ್ವತ ಮತ್ತು ಪುತ್ರಿ ಅಂದರೆ ಮಗಳು. ಪಾರ್ವತಿ ದೇವಿಯು ಪರ್ವತ ದೇವರ ಮಗಳಾಗಿರುವುದರಿಂದ ಈ ದಿನದಂದು ಆಕೆಗೆ ಪ್ರಾಮುಖ್ಯತೆಯನ್ನು ನೀಡಲಾಗಿದೆ. ಈ ದಿನ ಶೈಲಪುತ್ರಿಯನ್ನು ಪೂಜಿಸಲಾಗುತ್ತದೆ. ಎರಡನೇ ದಿನ ಬ್ರಹ್ಮಚಾರಿಣಿ. ಸೆಪ್ಟೆಂಬರ್ ಇಪ್ಪತ್ತ್ಮೂರರ ದ್ವಿತೀಯ ದಿನದಂದು ಬ್ರಹ್ಮಚಾರಿಣಿ ದೇವಿಯು ದುರ್ಗಾದೇವಿಯ ಒಂದು ರೂಪವಾಗಿದ್ದು ಕೋಪವನ್ನು ಕಡಿಮೆ ಮಾಡುವವಳು. ಆದ್ದರಿಂದ ಎರಡನೇ ದಿನವನ್ನು ಈ ದೇವಿಗೆ ಸಮರ್ಪಿಸಲಾಗಿದೆ. ಮೂರನೇ ದಿನದಂದು ಚಂದ್ರಘಟ್ಟ ದೇವಿಯನ್ನು ಪೂಜಿಸಲಾಗುತ್ತದೆ. ಸೆಪ್ಟೆಂಬರ್ ಇಪ್ಪತ್ನಾಲ್ಕನೇ ತಾರೀಕು ತೃತೀಯದಂದು ಭಕ್ತರು ಚಂದ್ರಘಟ್ಟಳನ್ನು ಪೂಜಿಸುತ್ತಾರೆ. ದೇವಿಯು ಮೂರನೇ ಕಣ್ಣನ್ನು ಹೊಂದಿ ಹೊಂದಿರುತ್ತಾಳೆ ಮತ್ತು ದುಷ್ಟ ರಾಕ್ಷಸರ ವಿರುದ್ಧ ಹೋರಾಡುತ್ತಾಳೆ ಎಂಬ ನಂಬಿಕೆ ಇದೆ. ಪೂಜೆಯ ಸಮಯದಲ್ಲಿ ದೇವಿಯನ್ನು ಸಂತೋಷಪಡಿಸಲು ಚಂದ್ರಘಟ್ಟ ದೇವಿಗೆ ಮಲ್ಲಿಗೆ ಹೂಗಳನ್ನು ಅರ್ಪಿಸಲಾಗುತ್ತದೆ. ನಾಲ್ಕನೇ ದಿನ ಕೂಷ್ಮಾಂಡ ದೇವಿಯನ್ನು ಪೂಜಿಸಲಾಗುತ್ತದೆ. ಸೆಪ್ಟೆಂಬರ್ ಇಪ್ಪತ್ತೈದರ ಚತುರ್ಥಿಯಂದು ಕೂಷ್ಮಾಂಡ ದೇವಿಯನ್ನು ಪೂಜಿಸಲಾಗುತ್ತದೆ. ಈಕೆ ಭಕ್ತರಿಗೆ ಶಕ್ತಿಯನ್ನು ನೀಡುತ್ತಾಳೆ. ಐದನೇ ದಿನ ಸ್ಕಂದಮಾತಾ ದೇವಿಯನ್ನು ಪೂಜಿಸುತ್ತಾರೆ. ಸೆಪ್ಟೆಂಬರ್ ಇಪ್ಪತ್ತಾರರ ಪಂಚಮಿಯಂದು ದೇವಿ ಸ್ಕಂದಮಾತಾ ಅಂದರೆ ಬುಧ ಗ್ರಹವನ್ನು ಆಳುವವಳು. ನವರಾತ್ರಿಯ ಆರನೇ ದಿನ ಕಾತ್ಯಾಯಿನಿಯನ್ನು ಪೂಜಿಸಲಾಗುತ್ತದೆ. ಸೆಪ್ಟೆಂಬರ್ ಇಪ್ಪತ್ತೇಳರಂದು ಷಷ್ಠಿಯೆಂದು ಕರೆಯಲ್ಪಡುವ ಆರನೇ ದಿನದಂದು ದುರ್ಗೆಯು ರಾಕ್ಷಸರ ರಾಜ ರಾಜನನ್ನು ಕೊಲ್ಲಲು ದೇವಿ ಕಾತ್ಯಾಯಿನಿ ರೂಪವನ್ನು ಪಡೆದಳು ಎಂದು ಹೇಳಲಾಗುತ್ತದೆ. ಮಹಿಳೆಯರು ಶಾಂತಿಯುತ ವಿವಾಹ ಮತ್ತು ಕುಟುಂಬ ಜೀವನವನ್ನು ಪಡೆಯಲು ಈ ದಿನದಂದು ಕಾತ್ಯಾಯಿನಿ ದೇವಿಯನ್ನು ಪೂಜಿಸುತ್ತಾರೆ. ನವರಾತ್ರಿಯ ಏಳನೇ ದಿನ ಕಾಳರಾತ್ರಿ ದೇವಿಯನ್ನು ಪೂಜಿಸಲಾಗುತ್ತದೆ. ಸೆಪ್ಟೆಂಬರ್ ಇಪ್ಪತ್ತೆಂಟರ ಸಪ್ತಮಿಯಂದು ಈ ದಿನವನ್ನು ವಿಶೇಷವಾಗಿ ಕಾಳರಾತ್ರಿ ದೇವಿಗೆ ಸಮರ್ಪಿಸಲಾಗಿದೆ. ಅವಳು ಉಗ್ರಳು ಮತ್ತು ವಿಶ್ವದಾದ್ಯಂತ ದುಷ್ಟಶಕ್ತಿಗಳನ್ನು ಎದುರಿಸಿದ್ದಾಳೆ ಎಂದು ಹೇಳಲಾಗುತ್ತದೆ. ಅವಳು ಕಾಳಿದೇವಿಯ ಅತ್ಯಂತ ವಿನಾಶಕಾರಿ ಅವತಾರವಾಗಿದ್ದು ಶನಿ ಗ್ರಹವನ್ನು ಆಳುತ್ತಾಳೆ. ನವರಾತ್ರಿಯ ಎಂಟನೇ ದಿನದಂದು ಮಹಾಗೌರಿ ದೇವಿಯನ್ನು ಪೂಜಿಸಲಾಗುತ್ತದೆ. ಎಂಟನೇ ದಿನವಾದ ಸೆಪ್ಟೆಂಬರ್ ಇಪ್ಪತ್ತೊಂಬತ್ತರಂದು ಜನರು ಮಹಾಗೌರಿಯನ್ನು ಪೂಜಿಸುತ್ತಾರೆ. ಈ ವಿಶೇಷ ದಿನದಂದು ಅವಳು ಬಿಳಿ ಬಟ್ಟೆ ಬಟ್ಟೆಗಳನ್ನು ದ ಮಾತ್ರ ಧರಿಸುತ್ತಾಳೆ ಮತ್ತು ಗೂಳಿಯ ಮೇಲೆ ಸವಾರಿ ಮಾಡುತ್ತಾಳೆ.
ಈ ದಿನದಂದು ಕನ್ಯಾ ಪೂಜೆ ನಡೆಯುತ್ತದೆ. ನವರಾತ್ರಿಯ ಒಂಬತ್ತನೇ ದಿನ ಸಿದ್ಧಿದಾತ್ರಿ ದೇವಿಯನ್ನು ಪೂಜಿಸಲಾಗುತ್ತದೆ. ಸೆಪ್ಟೆಂಬರ್ ಮೂವತ್ತರ ನವಮಿಯಂದು ದೇವಿ ಸಿದ್ಧಿದಾತ್ರಿಯವರಿಗೆ ಹೆಚ್ಚಿನ ಪ್ರಾಮುಖ್ಯತೆಯನ್ನು ನೀಡಲಾಗುತ್ತದೆ. ಅವರು ನಿಮ್ಮ ಎಲ್ಲ ಆಸೆಗಳನ್ನು ಪೂರೈಸುವ ಶಕ್ತಿಶಾಲಿಯಾಗಿರುವುದರಿಂದ ಒಂಬತ್ತನೇ ದಿನವನ್ನು ಅವರಿಗೆ ಸಮರ್ಪಿಸಲಾಗಿದೆ. ಒಂಬತ್ತು ರಾತ್ರಿಗಳ ಪೂಜೆಯಲ್ಲಿ ದುರ್ಗಾದೇವಿಯನ್ನು ಮೊದಲ ಮೂರು ದಿನಗಳವರೆಗೆ ಶಕ್ತಿ ದೇವತೆಯಾಗಿ ಪೂಜಿಸಲಾಗುತ್ತದೆ. ಮುಂದಿನ ಮೂರು ದಿನಗಳಲ್ಲಿ ಅವಳನ್ನು ಸಂಪತ್ತಿನ ದೇವತೆಯಾದ ಲಕ್ಷ್ಮಿ ಎಂದು ಪೂಜಿಸಲಾಗುತ್ತದೆ ಮತ್ತು ಕೊನೆಯ ಮೂರು ದಿನಗಳಲ್ಲಿ ಅವಳನ್ನು ಜ್ಞಾನ ಮತ್ತು ಬುದ್ಧಿವಂತಿಕೆಯ ದೇವತೆಯಾದ ಸರಸ್ವತಿ ಎಂದು ಪೂಜಿಸಲಾಗುತ್ತದೆ. ಸ್ನೇಹಿತರೆ, ಈಗ ನಾವು ನವರಾತ್ರಿಯಲ್ಲಿ ಯಾವ ಬಣ್ಣದ ಬಟ್ಟೆಗಳನ್ನು ಧರಿಸಬೇಕು, ಯಾವ ದಿನ ಯಾವ ಬಣ್ಣದ ಬಟ್ಟೆಯನ್ನು ಧರಿಸಬೇಕು ಎಂಬ ಮಾಹಿತಿಯನ್ನು ತಿಳಿಯೋಣ. ಸೆಪ್ಟೆಂಬರ್ ಇಪ್ಪತ್ತೆರಡನೇ ತಾರೀಕು ಸೋಮವಾರ ಮೊದಲನೇ ದಿನ ಬಿಳಿ ಬಣ್ಣದ ಬಟ್ಟೆಯನ್ನು ಧರಿಸಬೇಕು. ಬಿಳಿ ಬಣ್ಣವು ಶಾಂತಿ ಮತ್ತು ಸಾಮರಸ್ಯವನ್ನು ಸಂಕೇತಿಸುವುದರಿಂದ ಅದು ಒಬ್ಬರ ಜೀವನದಲ್ಲಿ ಹೆಚ್ಚಿನ ಪ್ರಾಮುಖ್ಯತೆಯನ್ನು ಹೊಂದಿದೆ. ನವರಾತ್ರಿಯ ಒಂದನೇ ದಿನಕ್ಕೆ ಬಿಳಿ ಬಣ್ಣವು ಅತ್ಯಗತ್ಯ. ಈ ಬಣ್ಣವು ಈ ಬಣ್ಣವನ್ನು ಧರಿಸುವುದರಿಂದ ಜೀವನದಲ್ಲಿ ಸುರಕ್ಷತೆ ಮತ್ತು ಸಂತೋಷ ಇರುತ್ತದೆ. ಸೆಪ್ಟೆಂಬರ್ ಇಪ್ಪತ್ತ್ಮೂರನೇ ತಾರೀಕು ಮಂಗಳವಾರ ಎರಡನೇ ದಿನ ಕೆ ಎರಡನೇ ದಿನ ಕೆಂಪು ಬ ಕೆಂಪು ಬಣ್ಣದ ಬಟ್ಟೆಯನ್ನು ಧರಿಸಬೇಕು. ಕೆಂಪು ಬಣ್ಣವು ಪ್ರೀತಿ, ಉತ್ಸಾಹ ಮತ್ತು ಧೈರ್ಯದ ಭಾವನೆಯನ್ನು ಸೂಚಿಸುವ ಶಕ್ತಿಶಾಲಿ ಬಣ್ಣವಾಗಿದೆ. ನವರಾತ್ರಿಯ ಎರಡನೇ ದಿನದಂದು ಕೆಂಪು ಬಣ್ಣವನ್ನು ಧರಿಸಿದರೆ ಅದು ಹಿಂದೂ ಭಕ್ತ ಭಕ್ತರಿಗೆ ವರ್ಷ ಪೂರ್ತಿ ಚೈತನ್ಯ, ನಿಷ್ಠೆ ಮತ್ತು ಸೌಂದರ್ಯದಿಂದ ಆಶೀರ್ವದಿಸಲು ಸಹಾಯ ಮಾಡುತ್ತದೆ. ಸೆಪ್ಟೆಂಬರ್ ಇಪ್ಪತ್ನಾಲ್ಕನೇ ತಾರೀಕು ಬುಧವಾರ ಮೂರನೇ ದಿನ ರಾಯಲ್ ನೀಲಿ ಬಣ್ಣ. ನವರಾತ್ರಿಯ ಮೂರನೇ ದಿನದಂದು ಹಬ್ಬದ ಸಮಯದಲ್ಲಿ ಮತ್ತು ನಿಮ್ಮ ಜೀವನದಲ್ಲಿ ಸೊಬಗು ಮತ್ತು ರಾಜಮನೆತನವನ್ನು ತರಲು ರಾಯಲ್ ನೀಲಿ ಬಣ್ಣದ ಬಟ್ಟೆಗಳನ್ನು ಅಥವಾ ಸೀರೆಗಳನ್ನು ಧರಿಸಿ. ರಾಯಲ್ ರಾಯಲ್ ನೀಲಿ ಬಣ್ಣವು ವರ್ಚಸ್ಸು ಮತ್ತು ಜೀವನದಲ್ಲಿ ನೀವು ಯಾವುದೇ ಗುರಿಯನ್ನು ಸಾಧಿಸಬೇಕೆಂಬ ಉತ್ಸಾಹವನ್ನು ಸೂಚಿಸುತ್ತದೆ. ನಾಲ್ಕನೇ ದಿನ ಸೆಪ್ಟೆಂಬರ್ ಇಪ್ಪತ್ನಾಲ್ಕನೇ ತಾರೀಕು ಗುರುವಾರ ನಾಲ್ಕನೇ ದಿನ ಹಳದಿ ಬಣ್ಣವನ್ನು ಧರಿಸಬೇಕು. ನವರಾತ್ರಿಯ ನಾಲ್ಕನೇ ದಿನದಂದು ಜೀವನದಲ್ಲಿ ಸಂತೋಷ, ಸಕಾರಾತ್ಮಕತೆಯಿಂದ ಸಮೃದ್ಧ ಸಮೃದ್ಧರಾಗಲು ಹಳದಿ ಬಣ್ಣದ ಛಾಯೆಗಳನ್ನು ಧರಿಸಬೇಕು. ಈ ಬಣ್ಣವು ಉಷ್ಣತೆ ಮತ್ತು ಸಂತೋಷವನ್ನು ಸೂಚಿಸುವುದರಿಂದ ವಿಶೇಷ ದಿನದಂದು ಮತ್ತು ಇಡೀ ವರ್ಷವೂ ವ್ಯಕ್ತಿಯು ಶಾಂತ ಮತ್ತು ಹರ್ಷಚಿತ್ತದಿಂದ ಇರುವಂತೆ ಮಾಡುತ್ತದೆ. ಸೆಪ್ಟೆಂಬರ್ ಇಪ್ಪತ್ತಾರನೇ ತಾರೀಕು ಶುಕ್ರವಾರ ಐದನೇ ದಿನ ಐದನೇ ದಿನದಂದು ಹಸಿರು ಬಣ್ಣದ ಬಟ್ಟೆಯನ್ನು ಧರಿಸಬೇಕು. ಹಸಿರು ಬಣ್ಣವು ಫಲವತ್ತತೆ, ಸಕಾರಾತ್ಮಕ ಬೆಳವಣಿಗೆ, ಶಾಂತತೆ ಮತ್ತು ಶಕ್ತಿಯನ್ನು ಸೂಚಿಸುತ್ತದೆ. ಆದ್ದರಿಂದ ಈ ಎರಡು ಸಾವಿರದ ಇಪ್ಪತ್ತೈದರಲ್ಲಿ ನೀವು ನವರಾತ್ರಿಯ ಐದನೇ ದಿನದಂದು ಹಸಿರು ಬಣ್ಣದ ಉಡುಪುಗಳನ್ನು ಧರಿಸಬೇಕು. ಇದು ಭಕ್ತರ ಜೀವನದಲ್ಲಿ ಹೊಸ ಶುಭ ಆರಂಭಗಳನ್ನು ಸೂಚಿಸುತ್ತದೆ. ದೇವಿಯು ನಿಮ್ಮ ಜೀವನದಲ್ಲಿ ಸಂತೋಷ ಮತ್ತು ಸಮೃದ್ಧಿಯನ್ನು ನೀಡುತ್ತಾಳೆ. ಸೆಪ್ಟೆಂಬರ್ ಇಪ್ಪತ್ತೇಳನೇ ತಾರೀಕು ಶನಿವಾರ ಆರನೇ ದಿನ. ಆರನೇ ದಿನದಂದು ಬೂದು ಬಣ್ಣದ ಬಟ್ಟೆಯನ್ನು ಧರಿಸಬೇಕು. ಬೂದು ಬಣ್ಣವು ಮನಸ್ಸು ಮತ್ತು ಭಾವನೆಗಳ ಸಮತೋಲನವನ್ನು ಸೂಚಿಸುತ್ತದೆ. ಇದು ಮಣ್ಣಿನ ಬಣ್ಣ ಬಣ್ಣವಾಗಿರುವುದರಿಂದ ಇದು ವಿನಮ್ರತೆಯನ್ನು ಸೂಚಿಸುತ್ತದೆ. ಎರಡು ಸಾವಿರದ ಇಪ್ಪತ್ತೈದರಲ್ಲಿ ನೀವು ನವರಾತ್ರಿಯ ಆರನೇ ದಿನದಂದು ಬೂದು ಬಣ್ಣವನ್ನು ಧರಿಸಬೇಕು. ಈ ಬಣ್ಣವು ಉತ್ತಮ ಬದಲಾವಣೆ ಮತ್ತು ರೂಪಾಂತರವನ್ನು ಸೂಚಿಸುತ್ತದೆ. ಸೆಪ್ಟೆಂಬರ್ ಇಪ್ಪತ್ತೆಂಟನೇ ತಾರೀಕು ಭಾನುವಾರ ಏಳನೇ ದಿನ. ಏಳನೇ ದಿನದಂದು ಕಿತ್ತಳೆ ಬಣ್ಣದ ಬಟ್ಟೆಯನ್ನು ಧರಿಸಬೇಕು. ಬಣ್ಣಗಳ ಗುಂಪಿನಲ್ಲಿ ಕಿತ್ತಳೆ ಅತ್ಯಂತ ರೋಮಾಂಚಕ ಬಣ್ಣವಾಗಿದ್ದರಿಂದ ನೀವು ನವರಾತ್ರಿಯ ಏಳನೇ ದಿನದಂದು ಕಿತ್ತಳೆ ಬಣ್ಣವನ್ನು ಧರಿಸಿ. ಸೆಪ್ಟೆಂಬರ್ ಇಪ್ಪತ್ತೊಂಬತ್ತನೇ ತಾರೀಕು ಸೋಮವಾರ ಎಂಟನೇ ದಿನ. ನವರಾತ್ರಿಯ ಎಂಟನೇ ದಿನದಂದು ನವಿಲು ಹಸಿರು ಬಣ್ಣದ ಬಟ್ಟೆಯನ್ನು ಧರಿಸಿ. ನವಿಲು ಹಸಿರು ಬಣ್ಣವು ವ್ಯಕ್ತಿತ್ವ ಮತ್ತು ಬುದ್ಧಿವಂತಿಕೆಯನ್ನು ಸೂಚಿಸುತ್ತದೆ. ನವರಾತ್ರಿಯ ಎಂಟನೇ ದಿನದಂದು ನವಿಲು ಹಸಿರು ಬಣ್ಣವನ್ನು ಧರಿಸಿ. ಸೆಪ್ಟೆಂಬರ್ ಮೂವತ್ತನೇ ತಾರೀಕು ಮಂಗಳವಾರ ನವರಾತ್ರಿಯ ಒಂಬತ್ತನೇ ದಿನ. ನವರಾತ್ರಿಯ ಒಂಬತ್ತನೇ ದಿನದಂದು ಗುಲಾಬಿ ಬಣ್ಣದ ಬಟ್ಟೆಯನ್ನು ಧರಿಸಿ. ಗುಲಾಬಿ ಬಣ್ಣವು ವಾತ್ಸಲ್ಯ, ಸಾಮರಸ್ಯ ಮತ್ತು ಒಳ್ಳೆಯ ಒಳ್ಳೆತನದ ಸಂಕೇತವಾಗಿದೆ. ನವರಾತ್ರಿಯ ಒಂಬತ್ತನೇ ದಿನದಂದು ಗುಲಾಬಿ ಬಣ್ಣವನ್ನು ಧರಿಸಿ. ಅದು ಮಾನವೀಯತೆ, ಆಕರ್ಷಣೆ ಮತ್ತು ಎಲ್ಲರಿಂದಲೂ ಪ್ರೀತಿಸಲ್ಪಡುವ ವ್ಯಕ್ತಿಯ ಕಡೆಗೆ ಪ್ರೀತಿಯ ಒಳ್ಳೆಯತನವನ್ನು ಆಹ್ವಾನಿಸುತ್ತದೆ. ಅಕ್ಟೋಬರ್ ಒಂದನೇ ತಾರೀಕು ಬುಧವಾರ ಆಕಾಶ ನೀಲಿ ಬಣ್ಣವನ್ನು ಧರಿಸಿ. ಆಕಾಶ ನೀಲಿ ಬಣ್ಣವು ಪ್ರಕೃತಿಯ ಮೇಲಿನ ಪ್ರೀತಿ ಮತ್ತು ಜೀವನದಲ್ಲಿ ಬೆಳೆಯುವ ಮತ್ತು ವಿಸ್ತರಿಸುವ ಸಾಧ್ಯತೆಗಳನ್ನು ಸಂಕೇತಿಸುತ್ತದೆ. ಆದ್ದರಿಂದ ನವರಾತ್ರಿಯ ಹತ್ತನೇ ದಿನದಂದು ಆಕಾಶ ನೀಲಿ ಬಣ್ಣವನ್ನು ಬಣ್ಣದ ಬಟ್ಟೆಯನ್ನು ಧರಿಸಿ. ಸ್ನೇಹಿತರೆ, ಈ ವಿಡಿಯೋದಲ್ಲಿ ಈ ಬಾರಿ ಅಂದರೆ ಎರಡು ಸಾವಿರದ ಇಪ್ಪತ್ತೈದರಲ್ಲಿ ನವರಾತ್ರಿ ಯಾವಾಗ ಪ್ರಾರಂಭವಾಗುತ್ತದೆ, ಯಾವಾಗ ಕೊನೆಗೊಳ್ಳುತ್ತದೆ, ನವರಾತ್ರಿಯಲ್ಲಿ ದುರ್ಗಾ ಮಾತೆಯ ಯಾವ ಯಾವ ರೂಪವನ್ನು ಯಾವ ದಿನದಂದು ಪೂಜಿಸಲಾಗುತ್ತದೆ, ಯಾವ ಬಣ್ಣದ ಬಟ್ಟೆಯನ್ನು ಈ ದಿನದಂದು ಧರಿಸಬೇಕು, ಈ ಎಲ್ಲ ಮಾಹಿತಿಯನ್ನು ತಿಳಿಸಿದ್ದೇನೆ. ಇವತ್ತಿನ ಈ ವಿಡಿಯೋ ನಿಮಗೆ ಇಷ್ಟವಾದಲ್ಲಿ ವಿಡಿಯೋನ ಲೈಕ್ ಮಾಡಿ, ಹಾಗೆ ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಗೂ ಈ ವಿಡಿಯೋವನ್ನು ಶೇರ್ ಮಾಡಿ. ಇದೇ ಥರದ ಮತ್ತಷ್ಟು ಮಾಹಿತಿಗಾಗಿ Sneha Loka K K ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ. ಕೊನೆ ತನಕ ವಿಡಿಯೋ ನೋಡಿದ ಎಲ್ಲರಿಗೂ ಧನ್ಯವಾದಗಳು. ಸರ್ವೇ ಜನ ಸುಖಿನೋ ಭವಂತು.